ನೋಡಿ, ಇದು ಸುಮಾರು 17 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಈ ಆಸ್ಪತ್ರೆ ನಿರ್ಮಾಣ ಆಗಿದ್ದು. ಈ ಆಸ್ಪತ್ರೆ ನಿರ್ಮಾಣವಾದಾಗ ಚಿಗಟೇರಿ ಮುರುಗಪ್ಪನವರು ದಾನಿಗಳು ತನ್ನ ಹೆಸರನ್ನು ಕೂಡ ಹಾಕ್ಕೊಳ್ಳಿಲ್ಲ, ಕೇವಲ ತನ್ನ ಮನೆತನದ ಹೆಸರಷ್ಟೇ ಹಾಕ್ಕೊಂಡ್ರು. ಚಿಗಟೇರಿಯವರ ಸಾರ್ವಜನಿಕ ಆಸ್ಪತ್ರೆ ಅಂತ ಅದು ಕಲ್ಲಿನಲ್ಲಿ ಕೆತ್ತಿರುವ ನಾಮಫಲಕ. ಅದನ್ನು ಇನ್ಯಾರಾದರೆ ತನ್ನ ಹೆಸರು ಬೇಕಾದಾಗ ಹಾಕ್ಕೊಳ್ಬಹುದಾಗಿತ್ತು, ಅದನ್ನು ಹಾಕ್ಕೊಳ್ಳಿಲ್ಲ, ಚಿಗಟೇರಿಯವರ ಅಂತ. ಕಾರಣ, DAVANAGARE ಒಳಗೆ ಚಿಗಟೇರಿ ಮನೆತನಕ್ಕೆ ಸಂಬಂಧಪಟ್ಟವ್ರು ತುಂಬ ಜನ ಇದ್ದರು ಬೇರೆ ಬೇರೆ ಕಡೆಗೆ. ಅವ್ರು ಎಲ್ಲರಿಗೂ ಇದರ ಕ್ರೆಡಿಟ್ ಅಂತಾರಲ್ಲ ಇಂಗ್ಲೀಷಲ್ಲಿ, ಹೋಗಲಿ ಅನ್ನೋದು ಅವ್ರದ್ದು ವಿಶಾಲವಾದ ಮನೋಭಾವ. ಆತ್ಮೀಯರೇ, ನಾನೀಗ ದಾವಣಗೆರೆಯ ಒಂದು ಮಹತ್ತರವಾದ ಐತಿಹಾಸಿಕವಾದ ಸ್ಥಳದಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ. ನಾನು HB Manjunatha, ಹಿರಿಯ ಪತ್ರಕರ್ತ, ಹಾಗೂ ನನ್ನ ಜೊತೆಗೆ ಮುರುಘರಾಜೇಂದ್ರ ಚಿಗಟೇರಿ ಅಂತ ಇದ್ದಾರೆ. ಅವ್ರ ಕುರಿತಾಗೂ ನಾನು ಹೇಳ್ತೇನೆ. ನಾನೀಗ ನಿಂತಿರುವ ಈ ಸ್ಥಳದ ವಿಶೇಷತೆ ಏನು ಅಂದರೆ, ಹಿನ್ನೆಲೆಯಲ್ಲಿ ನಿಮಗೆ ಒಂದು ಆಸ್ಪತ್ರೆಯ ಹಳೆಯ ಕಟ್ಟಡ ಕಾಣಿಸ್ತಾ ಇದೆ. ಅದು ಚಿಗಟೇರಿ ಅವರ ಸಾರ್ವಜನಿಕ ಆಸ್ಪತ್ರೆ ಅಂತ ಹೇಳಿ ಅದು ಪ್ರಾರಂಭ ಆಗಿದ್ದು. ಈ ಆಸ್ಪತ್ರೆಗೆ ಶಂಕುಸ್ಥಾಪನೆಯನ್ನು ನಮ್ಮ ಮೈಸೂರಿನ ಮಹಾರಾಜರಾಗಿದ್ದ ಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ಅವರು 1956ನೇ ಇಸ್ವಿ ಸೆಪ್ಟೆಂಬರ್ 24ನೇ ತಾರೀಕು ಇದರ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ನಮ್ಮ ವೀಕ್ಷಕರಿಗೆಲ್ಲ ಒಂದು ಆಶ್ಚರ್ಯ ಆಗಬಹುದು. ಕಾರಣ, ಇದೀಗ ನಿಮಗೆ ನಕ್ಷತ್ರ TV Harihara ಇವರ ಮುಖಾಂತರ ಸ್ಥಳೀಯವಾದ ಪ್ರಸಾರದಲ್ಲೂ ಹಾಗೂ YouTube ಇನಲ್ಲೂ ಇದನ್ನು ನೋಡಬಹುದಾಗಿದೆ, ಕೇಳಬಹುದಾಗಿದೆ. ನಾನೀಗ ಆಸ್ಪತ್ರೆ ಎಲ್ಲ ಊರುಗಳಲ್ಲೂ ಇರುತ್ತೆ, ಮಹಾರಾಜರು ಅನೇಕ ಕಡೆ ಶಂಕುಸ್ಥಾಪನೆಯನ್ನು ಮಾಡಿರ್ತಾರೆ. ಇದರ ವಿಶೇಷತೆ ಏನು ಅಂತ ನೀವು ಕೇಳೋದಾದರೆ, ಇದರ ವಿಶೇಷತೆ ಈ ಆಸ್ಪತ್ರೆ ಇಲ್ಲಿ ಆಗೋದಕ್ಕೆ ದಾನಿಗಳಿಗೆ ಪ್ರೇರಣೆ ಹೇಗೆ ಬಂತು ಅನ್ನೋದು ಬಹಳ ವಿಶೇಷತೆ. ಅದನ್ನು ನಾನು ವಿವರಿಸಿ ಹೇಳ್ತೇನೆ, ಗಮನ ಇಟ್ಟು ಇದನ್ನು ಕೇಳ್ರಿ. ನಿಮಗೆ ಹೀಗೂ ಇರುತ್ತಾ, ಹೀಗೂ ನಡೆಯುತ್ತಾ ಅಂತ ಹೇಳಿ ನಿಮಗೆ ಆಶ್ಚರ್ಯ ಆಗಬಹುದು. ಕಾರಣ, ಆಗಿನ DAVANAGARE 1956ನೇ ಇಸ್ವಿಗಿಂತ ಮುಂಚಿನ ದಾವಣಗೆರೆಯಲ್ಲಿ ವ್ಯವಸ್ಥಿತವಾದ ಆಸ್ಪತ್ರೆಗಳ ಸೌಲಭ್ಯಗಳು ಇರಲಿಲ್ಲ. ನಮ್ಮ ಹಳೆ ದಾವಣಗೆರೆಯ ಒಂದು ಭಾಗದಲ್ಲಿ ಸಣ್ಣ ಆಸ್ಪತ್ರೆ ಅಂತ ಕರೆಯೋದು ರಾಜನಹಳ್ಳಿ ಭೀಮರಾಯಪ್ಪ ಸಾವಿತ್ರಮ್ಮನವರ ಹೆಸರಿನಲ್ಲಿ ರಾಜನಹಳ್ಳಿ ಹನುಮಂತಪ್ಪನವರು ಕಟ್ಟಿಸಿದ ಹೆಂಗಸರ ಮತ್ತು ಮಕ್ಕಳ ಆಸ್ಪತ್ರೆ. ಈಗಲೂ ಅದನ್ನು ನವೀಕರಣ ಮಾಡಿ ಇದೆ, ಈಗ ಅದು ಇತ್ತು.
ಆ ಆಸ್ಪತ್ರೆ ಬಿಟ್ಟರೆ ಮತ್ತೆ ವ್ಯವಸ್ಥಿತವಾದ ಮತ್ತೊಂದು ಆಸ್ಪತ್ರೆ ಅಂತ ಇರಲಿಲ್ಲ. ಜನರಲ್ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ದಾವಣಗೆರೆಯ ಪ್ರಸಿದ್ಧ ಕೈಗಾರಿಕೋದ್ಯಮಿಗಳು, ಶಂಕರ್ ಟೆಕ್ಸ್ಟೈಲ್ ಮಿಲ್ಸಿನ ಸ್ಥಾಪಕರು ಮತ್ತು ಪ್ರಸಿದ್ಧ ದಾನಿಗಳು ಮಹಾರಾಜರಿಂದ ಧರ್ಮಪ್ರಕಾಶ ಅನ್ನೋ ಒಂದು ಬಿರುದನ್ನು ತಗೊಂಡವರು. ಅಂದರೆ ಮಹಾರಾಜರು ಅವರಿಗೆ ದಯಪಾಲಿಸಿದ್ರು, ಇವರು ತಗೊಂಡಿದ್ದಲ್ಲ, ಮಹಾರಾಜರೇ ಕೊಟ್ಟಿದ್ದು. ಅಂತಹ ಧರ್ಮಪ್ರಕಾಶ ಚಿಗಟೇರಿ ಮುರುಗಪ್ಪನವರು ಈ ಆಸ್ಪತ್ರೆಯನ್ನು ಕಟ್ಟಿಸೋದಕ್ಕೆ ಪ್ರೇರಣೆ ಹೇಗೆ ಬಂತು ಅನ್ನೋದು ತುಂಬ ಸ್ವಾರಸ್ಯಕರವಾಗಿದೆ, ನೀವು ಕೇಳಿ. ಚಿಗಟೇರಿ ಮುರುಗಪ್ಪನವರ ಎರಡನೆಯ ಮಗ, ಅವರು ಕೈಗಾರಿಕೋದ್ಯಮಿ, ವಾಣಿಜ್ಯೋದ್ಯಮಿ. ಅವರು ಚಿಗಟೇರಿ ಜಯಣ್ಣನವರು ಅಂತ, ಅವರ ಸುಪುತ್ರರೇ, ಅವರ ತೃತೀಯ ಪುತ್ರ ನಮ್ಮ ಮುರುಘರಾಜೇಂದ್ರ ಚಿಗಟೇರಿ ಅವರು ಇಲ್ಲಿದ್ದಾರೆ. ಅವರು ನಮ್ಮ ಜಿಲ್ಲಾ ಸ್ಕೌಟ್ಸಿನ ಮುಖ್ಯಸ್ಥರು ಸಹ ಆಗಿದ್ದಾರೆ. ಇವರ ತಂದೆ ಚಿಗಟೇರಿ ಜಯಣ್ಣನವರಿಗೆ ಗಂಟಲಿನ ಸ್ವಲ್ಪ ತೊಂದರೆಗಳಾದಾಗ ಟಾನ್ಸಿಲ್ಸ್ ಆಪರೇಷನ್ ಆಗಬೇಕಾಯ್ತು. ಈಗ ಅದೊಂದು ದೊಡ್ಡ ಆಪರೇಷನ್ ಅಲ್ಲ, ಈಗ ಸಣ್ಣ ಸಣ್ಣ ಊರುಗಳಲ್ಲೂ ಅದನ್ನು ಮಾಡ್ತಾರೆ. ಆದರೆ ಆ ಟಾನ್ಸಿಲ್ಸ್ ಆಪರೇಷನ್ ಆಗೋದಕ್ಕೆ ದಾವಣಗೆರೆಯಲ್ಲಿ ಸೌಲಭ್ಯ ಇಲ್ಲದೆ ಇರೋದ್ರಿಂದ ಚಿಗಟೇರಿ ಮುರುಗಪ್ಪನವರು ತನ್ನ ಮಗನನ್ನು ಮೀರಜ್ಜಿಗೆ ಕರ್ಕೊಂಡು ಹೋಗಬೇಕಾಯಿತು. ಮೀರಜ್ಜಿಗೆ ಹೋಗಿ ಅದನ್ನು ಆಪರೇಷನ್ ಮಾಡಿಸಿದ್ರು. ಆಪರೇಷನ್ ಆಯಿತು. ಆಪರೇಷನ್ ಆದಮೇಲೆ ಚಿಗಟೇರಿ ಮುರುಗಪ್ಪನವರು ಆಪರೇಷನ್ ಮಾಡಿದ ಆ ಕಿವಿ ಮೂಗು ಗಂಟಲು ತಜ್ಞರು ವೈದ್ಯರಿಗೆ ನಿಮ್ಮ ಶುಲ್ಕ ಏನು, ನಿಮ್ಮ ಫೀಸ್ ಏನು ಅಂತ ಕೇಳಿದಾಗ ಆ ಪುಣ್ಯಾತ್ಮ ಡಾಕ್ಟ್ರು ನಿಮ್ಮ DAVANAGARE ಒಳಗೆ ಈ ಸೌಲಭ್ಯ ಇಲ್ವಾ ಕೇಳಿದರು. ಮುರುಗಪ್ಪನವರು ಇಲ್ಲ, ಇದ್ದಿದ್ರೆ ಯಾಕೆ ಬರ್ತಾ ಇದ್ವಿ, ಅಲ್ಲಿ ಇಲ್ಲ ಅಂತ ಹೇಳಿದರು. ಹಾಗಾದರೆ ನೀವು ನನಗೆ ನನ್ನ ಶುಲ್ಕ ಕೊಡೋದು ಬೇಡ, DAVANAGARE ಒಳಗೊಂದು ಆಸ್ಪತ್ರೆ ಕಟ್ಟಿಸ್ರಿ ಅಂದರು. ಅಂಥ ಡಾಕ್ಟ್ರು ಈಗ ಸಿಗ್ತಾರ? ಅಂಥ ದಾನಿಗಳು ಈಗ ಸಿಗ್ತಾರ? ಅವ್ರದ್ದು ಒಂದು ಸಾಮಾನ್ಯ ಮೆಡಿಕಲ್ ಶುಲ್ಕ ಕೊಡಬೇಕಾಗಿದ್ದಕ್ಕೆ ಆ ಡಾಕ್ಟ್ರು ನನಗೆ ಶುಲ್ಕ ಬೇಡ, ನೀವು DAVANAGARE ಒಳಗೊಂದು ಆಸ್ಪತ್ರೆ ಕಟ್ಟಿಸ್ರಿ. ಈ ಪುಣ್ಯಾತ್ಮ ಅದನ್ನು ಒಪ್ಪಿಕೊಂಡು ದಾವಣಗೆರೆಗೆ ಬಂದು, ನಿಮಗೆ ಆಶ್ಚರ್ಯ ಆಗುತ್ತೆ, 1956ನೇ ಇಸ್ವಿ, ಅಂದರೆ ಈಗ ಸುಮಾರು 69 ವರ್ಷ ಆಗಬಹುದೋ ಏನೋ ಈಗ. ಆ ಕಾಲದಲ್ಲಿ ಈ ಚಿಗಟೇರಿ ಮುರುಗಪ್ಪನವರು 1.5 ಲಕ್ಷ ರೂಪಾಯಿನ ತೆಗೆದಿಟ್ರು. ನಿಮಗೆ ಈಗ 1.5 ಲಕ್ಷ ರೂಪಾಯಿ ಅಂದರೆ ದೊಡ್ಡದು ಅಂತ ಅನಿಸೋದಿಲ್ಲ. ನಾನು ನಿಮಗೊಂದು ಸಣ್ಣ ಒಂದು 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 ಇದು ಅಂದಾಜು ಕೊಡ್ತೇನೆ ನಿಮಗೆ, ಅಂದಾಜಲ್ಲ ನಿಖರವಾಗಿ ನಾನು ಹೇಳ್ತೇನೆ. ಕಂಪ್ಯಾರಿಸನ್, ಹೋಲಿಕೆ ಕೊಡ್ತೇನೆ ನಿಮಗೆ. ಅದು ಈಗ ಆ ದುಡ್ಡಿಗೆ ಎಷ್ಟು ಬೆಲೆ ಆಗಬಹುದು ಅಂತ ನಿಮಗೆ ಅವಾಗ ಆಶ್ಚರ್ಯ ಆಗುತ್ತೆ, ರೋಮಾಂಚನ ಆಗುತ್ತೆ. ಕಾರಣ 1956ನೇ ಇಸ್ವಿ ಅಷ್ಟೊತ್ತಿಗೆ 1.5 ಲಕ್ಷ ರೂಪಾಯಿ ಅಂದರೆ 1956ನೇ ಇಸ್ವಿನಲ್ಲಿ ಅಧಿಕೃತವಾಗಿ ನಾನು ಹೇಳ್ತಾ ಇದ್ದೇನೆ, ಆವಾಗ 10 ಗ್ರಾಮ್ ಬಂಗಾರಕ್ಕೆ 90 ರೂಪಾಯಿ ಇತ್ತು. 10 ಗ್ರಾಮ್ ಬಂಗಾರಕ್ಕೆ 90 ರೂಪಾಯಿ ಇರುವಾಗ 1.5 ಲಕ್ಷ ರೂಪಾಯಿಗೆ ಅವಾಗ 17 kg ಬಂಗಾರ ಬರ್ತಾ ಇತ್ತು.
17 kg ಬಂಗಾರ ಬರ್ತಾಯಿತ್ತು. ಈಗಿನ ಬೆಲೆ ಒಳಗೆ 17 kg ಬಂಗಾರಕ್ಕೆ 16.5 ಕೋಟಿ ರೂಪಾಯಿ ಆಗುತ್ತೆ. ಈಗ 10 ಗ್ರಾಮ್ ಬಂಗಾರಕ್ಕೆ 99,900 ರೂಪಾಯಿ ಈಗ ಇವತ್ತಿದೆ, ಇವತ್ತಿನ ಧಾರಣೆ ಇದೆ ಶುದ್ಧ ಬಂಗಾರಕ್ಕೆ. ಅಂದರೆ ಅವತ್ತಿನ 1.5 ಲಕ್ಷ ರೂಪಾಯಿ ಅಂದರೆ ಇವತ್ತಿನ 16.5 ಕೋಟಿ ರೂಪಾಯಿ. 16.5 ಕೋಟಿ ರೂಪಾಯಿ ಇವತ್ತು ಬೆಲೆ ಬಾಳಂಥ 1.5 ಲಕ್ಷ ರೂಪಾಯಿನ ಆ ಕಾಲದಲ್ಲಿ ಕೇವಲ ತನ್ನ ಮಗನ ಒಂದು ಟಾನ್ಸಿಲ್ಸ್ ಆಪರೇಷನ್ನಿನ ಡಾಕ್ಟರ್ ಶುಲ್ಕ, ಅದರ ಬದಲು ಆಸ್ಪತ್ರೆ ಕಟ್ಟಿಸು ಅಂದಾಗ ತೆಗೆದು ಇಟ್ಟು ಅದಕ್ಕೆ ಚಾಲನೆ ಕೊಟ್ಟರಲ್ಲ ಚಿಗಟೇರಿ ಮುರುಗಪ್ಪನವರು 1956ನೇ ಇಸ್ವಿನಲ್ಲಿ. ಈ ವಿಷಯ ತಿಳಿದೇನೆ ಮಹಾರಾಜರು ತಾನು ಬಂದು ಇಲ್ಲಿ ಮಾಡಬೇಕು ಅಂತ ತುಂಬ ಆಸಕ್ತಿಯಿಂದ ಮಹಾರಾಜರು ವಿಶೇಷವಾದ ರೈಲಿನಲ್ಲಿ ದಾವಣಗೆರೆಗೆ ಬಂದು ಇದಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಆ ಶಂಕುಸ್ಥಾಪನೆಯ ಶಿಲಾನ್ಯಾಸವನ್ನು ನಾನೀಗ ನಿಮಗೆ ತೋರಿಸ್ತೇನೆ, ಎಲ್ಲರೂ ಅದನ್ನು ನೋಡಬಹುದು. ನಿಜವಾಗಲೂ ಇದರ ಬಗ್ಗೆ ಹೇಳ್ತಾ ಹೋದರೆ ನಮಗೇನೆ ರೋಮಾಂಚನ ಆಗ್ತಾ ಇರುತ್ತೆ. ಕೇಳಿದಾಗ ನಿಮಗೂ ಸಹ ಸಾಧ್ಯ ಆದರೆ ಈಗ ಈ ಬಿಲ್ಡಿಂಗನ್ನು ಕೆಡವಿ ಹೊಸ ಬಿಲ್ಡಿಂಗನ್ನು ಕಟ್ಟುವ ಅಂದಾಜಿನಲ್ಲಿ ಕೆಡವುತ್ತಾ ಇದ್ದಾರೆ. ಸಾಧ್ಯ ಆದರೆ ಎಲ್ಲರೂ ಬಂದು ಒಮ್ಮೆ ಇದನ್ನು ಕಣ್ ತುಂಬಿಕೊಂಡು ಹೋಗ್ರಿ. ಇದು ಮಹಾರಾಜರು ಶಂಕುಸ್ಥಾಪನೆ ಮಾಡಿದ ನಾನು ಹೇಳಿದ್ನಲ್ಲ ಆ ಶಿಲಾನ್ಯಾಸ ಅಲ್ಲಿದೆ ನೋಡಿ. 1956ನೇ ಇಸ್ವಿ ಸೆಪ್ಟೆಂಬರ್ 24ನೇ ತಾರೀಕು His Highness Shri Jayachamarajendra Wadiyar Bahadur CCB CCSI LLD ಅವರ ಪದ, ಅವರು ಮಹಾರಾಜ ಆಫ್ ಮೈಸೂರು ಬಂದು ಇದನ್ನು ಚಿಗಟೇರಿ ಜನರಲ್ ಹಾಸ್ಪಿಟಲ್ ಅಂತ ಇಂಗ್ಲೀಷಲ್ಲಿ ಚಿಗಟೇರಿಯವರ ಸಾರ್ವಜನಿಕ ಆಸ್ಪತ್ರೆ ಅಂತ ಹೇಳಿ ಈ ಶಂಕುಸ್ಥಾಪನೆ ಶಿಲಾನ್ಯಾಸವನ್ನು ನೆರವೇರಿಸಿದರು. ಆ ದಾನಿ ತನ್ನ ಹೆಸರನ್ನು ಚಿಕ್ಕದಾಗಿ ಕೆಳಗೆ ಹಾಕಿಸ್ಕೊಂಡಿದ್ದಾರೆ. ಈಗ ಸಣ್ಣ ದಾನ ಕೊಟ್ಟರು ದೊಡ್ಡದಾಗಿ ಅದನ್ನು ತಾವು ಅಲ್ಲಿ ಪ್ರಕಟ ಆಗಬೇಕು ಅಂತಾರೆ. ಇಲ್ಲಿ ಮುರುಗಪ್ಪನವರು ತುಂಬ ಬೇಕೋ ಬೇಡೋ ಅನ್ನೋ ಹಾಗೆ ಕೆಳಗಡೆಗೆ ಡೊನೇಟೆಡ್ ಬೈ ಧರ್ಮಪ್ರಕಾಶ ಮುರುಗಪ್ಪ ಚಿಗಟೇರಿ ಅಂತ ಅಷ್ಟೇ ಹಾಕಿಸ್ಕೊಂಡ್ರು ಅವರು ಅದನ್ನು. ಇದು ಪುಣ್ಯಾತ್ಮರು. ಈ ಆಸ್ಪತ್ರೆ ಅವಾಗ ಇಲ್ಲಿ ಸ್ಥಾಪನೆ ಅಂದರೆ ಶಂಕುಸ್ಥಾಪನೆ ಮಹಾರಾಜರು ಬಂದು ಮಾಡಿದರು. ಈ ಶಂಕುಸ್ಥಾಪನೆ ಆದಮೇಲೆ ಆ ಕಟ್ಟಡದ ಕೆಲಸ ನಡೀತಾ ಇತ್ತು. ಚಿಗಟೇರಿ ಮುರುಗಪ್ಪನವರು, ಅವರ ಹಿರಿಯ ಮಗನಾದ ಚಿಗಟೇರಿ ವೀರಭದ್ರಪ್ಪನವರು ಮತ್ತು ಚಿಗಟೇರಿ ಜಯಣ್ಣನವರು, ಮುರುಘರಾಜೇಂದ್ರ ಚಿಗಟೇರಿ ಅವರ ತಂದೆ, ಕಟ್ಟಡವನ್ನು ನಡೆಸ್ತಾ ಇದ್ದರು. ದುರ್ದೈವವಶಾತ್ ಈ ಕಟ್ಟಡ ಪೂರ್ಣ ಆಗಿ ಆಸ್ಪತ್ರೆ ಉದ್ಘಾಟನೆ ಆಗುವಾಗ ದಾನಿ ಚಿಗಟೇರಿ ಮುರುಗಪ್ಪನವರು ಬದುಕಿರಲಿಲ್ಲ. ಅವರು ಬಹುಶಃ ಜನವರಿ 12ನೇ ತಾರೀಕು 1957ನೇ ಇಸ್ವಿ ಅವರು ಕಾಲುವಾದರು ಅವರು. ಆದ್ದರಿಂದ ಅವರು ನೋಡದೇ ಇದ್ದರು. ತಂದೆಯವರು ಹೋದ ಮೇಲೂ ಮುರುಗಪ್ಪನವರ ಮಕ್ಕಳು ವೀರಭದ್ರಪ್ಪನವರಾಗಲಿ ಜಯಣ್ಣನವರಾಗಲಿ ಆ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸದೇನೇನೆ ಈ ಕಟ್ಟಡವನ್ನು ಪೂರ್ಣಗೊಳಿಸಿದ್ದಷ್ಟೇ ಅಲ್ಲ, ಈ ಕಟ್ಟಡದ ಆಸ್ಪತ್ರೆಗೆ ಬೇಕಾದ ಎಲ್ಲ ಉಪಕರಣ ಸಲಕರಣೆಗಳನ್ನು ಸುಸಜ್ಜಿತವಾಗಿ ಮಾಡಿ 1961ನೇ ಇಸ್ವಿ ಏಪ್ರಿಲ್ 20ನೇ ತಾರೀಕು. ಆವಾಗ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಬಸಪ್ಪ ದಾನಪ್ಪ ಜತ್ತಿ, ಆಮೇಲೆ ಅವರು ಉಪರಾಷ್ಟ್ರಪತಿಗಳು ಆದರು, ಆಮೇಲೆ ರಾಜ್ಯಪಾಲರು ಆಗಿದ್ದರು. ಆ ಬಸಪ್ಪ ದಾನಪ್ಪ ಜತ್ತಿ, BD Jatti ಅವರ ಅಮೃತ ಹಸ್ತದಿಂದ ಇದರ ಉದ್ಘಾಟನೆಯನ್ನು ಮಾಡಿದರು. ಆವಾಗ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಎಸ್ ನಿಜಲಿಂಗಪ್ಪನವರು, ಸಿದ್ದವನಹಳ್ಳಿ ನಿಜಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಿದ್ರು. ಆಗ ಚಿಗಟೇರಿ ಮುರುಗಪ್ಪನವರ ಸುಪುತ್ರರಾದ ವೀರಭದ್ರಪ್ಪನವರು ಮತ್ತು ಜಯಣ್ಣನವರು ನಿಂತು ಈ ಆಸ್ಪತ್ರೆಯ ಉದ್ಘಾಟನೆಯನ್ನು ನೆರವೇರಿಸಿದರು. ಅದರ ಶಂಕುಸ್ಥಾಪನೆಯ ಕಲ್ಲನ್ನು ನೀವೀಗ ನೋಡಬಹುದು. ಒಳಗಡೆ ಈ ದಾನಿಗಳಾದ ಚಿಗಟೇರಿ ಮುರುಗಪ್ಪನವರ ಒಂದು ಪ್ರತಿಮೆ ಸಹ ಇದೆ. ಈಗ ಈ ಆಸ್ಪತ್ರೆ ಸುಮಾರು 65 ವರ್ಷದಷ್ಟು ಇದು ಹಳೇದಾಗಿದೆ, 64 ವರ್ಷದಷ್ಟು ಹಳೇದಾಗಿರೋದ್ರಿಂದ ಇದು ಶಿಥಿಲಾವಸ್ಥೆ. ಅವಾಗೆಲ್ಲ ಸುಣ್ಣದ ಗಾರೆ ಉಪಯೋಗಿಸಿ ಮಾಡಿದ್ದು. ಆ ಶಂಕುಸ್ಥಾಪನೆ ಆಗುವಾಗ ಈ ಭಾಗದಲ್ಲಿ ಏನೂ ಇರಲಿಲ್ಲ. ವಿಶ್ವೇಶ್ವರಯ್ಯ ಪಾರ್ಕ್ ಅಂತ ಇಲ್ಲಿ ಎದುರಿಗಿದೆ ಪ್ರಸಿದ್ಧವಾಗಿರೋ, ಅದು ಸಹ ಇರಲಿಲ್ಲ. ಬಹಳ ಇದೆಲ್ಲ ಮಣ್ಣಿನ ನೆಲ. ಭೀಕರವಾದ ಮಳೆ ಬಂತು ಹಿಂದಿನ ದಿವಸ, ಶಂಕುಸ್ಥಾಪನೆಯ ಹಿಂದಿನ ದಿವಸ ಮಹಾರಾಜರಿಗೆ ಸುದ್ದಿ ಹೋಯಿತು, ಬಹಳ ಮಳೆ ಬಂದ್ಬಿಟ್ಟಿದೆ DAVANAGARE ಯಲ್ಲಿ, ಶಂಕುಸ್ಥಾಪನೆ ಆಗುವ ಜಾಗದಲ್ಲಿ ಕಾರ್ಯಕ್ರಮ ನಡೆಯೋದು ಕಷ್ಟ ಇದೆ ಅಂತ. ಆದರೆ ಮುರುಗಪ್ಪನವರು ಅದ್ಭುತವಾದ ಪೆಂಡಾಲ್ ಹಾಕ್ಸಿದ್ರು ಇಲ್ಲಿ. ಆದರೆ ಅವರು ವಿಚಲಿತರಾಗಲಿಲ್ಲ. ಮುರುಗಪ್ಪನವರು ದೇವರಿದ್ದಾನೆ, ಮುರುಗೇಶ ಇದ್ದಾನೆ, ನಡೆಸ್ತಾನೆ. ಅವರು ನಂಬಿದ್ರು ಚಿತ್ರದುರ್ಗದ ಜಯದೇವ ಜಗದ್ಗುರುಗಳನ್ನು ನಾವು ನಡೆಸ್ತಾರೆ ಸ್ವಾಮಿಗಳು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದರು. ಹಿಂದಿನ ದಿವಸ ರಾತ್ರಿ ಅವರ ಮಿಲ್ಲಿನ ಪಕ್ಕದಲ್ಲಿದ್ದ BT ಮಿಲ್ಲಿನಿಂದ ಶೇಂಗಾ ಸಿಪ್ಪೆಯನ್ನು ತರಿಸಿ ಇಲ್ಲೆಲ್ಲ ಹರಡಿದರು. ಲೋಡ್ಗಟ್ಟಲೆ ಶೇಂಗಾ ಸಿಪ್ಪೆಯನ್ನು ತರಿಸಿ ಹರಡಿದರು. ಕೆಸರೆಲ್ಲ ಹೋಯಿತು, ಮಳೆ ನಿಂತ್ಕೊಂಡಿತು. ಮಾರನೇ ದಿವಸ ಅದ್ಭುತವಾದ ಕಾರ್ಯಕ್ರಮ, ಮೈಸೂರು ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ರವರು ಬಂದು ಶಿಲಾನ್ಯಾಸವನ್ನು ಮಾಡಿದರು. ಆ ಕಟ್ಟಡ ಈಗ ಇದು ದುರಸ್ತಿ ಆಗೋದಕ್ಕೆ ಸಾಧ್ಯ ಇಲ್ಲ, ಸಂಪೂರ್ಣ ಶಿಥಿಲ ಆಗಿದೆ ಅಂತ ಈ ಕಟ್ಟಡವನ್ನು ಕೆಡವಿ ಮತ್ತು ನೂತನ ಆಸ್ಪತ್ರೆಯನ್ನು ವ್ಯವಸ್ಥಿತವಾಗಿ ಈಗ ಸರ್ಕಾರ, ಈಗ ಇದು ಸರ್ಕಾರದ ಆಸ್ಪತ್ರೆ, ಮುರುಗಪ್ಪನವರು ಕಟ್ಟಿಸಿದ ಆಸ್ಪತ್ರೆ ಈಗ ಚಿಗಟೇರಿ ಸಾರ್ವಜನಿಕ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂದರೆ ಜಿಲ್ಲಾ ಆಸ್ಪತ್ರೆ ಆಗಿದೆ. ಈಗ ಜಿಲ್ಲಾ ಆಸ್ಪತ್ರೆಯ ನೂತನ ಕಟ್ಟಡ ಅಲ್ಲಿದೆ. ಇದು ಸಹ ಚೆನ್ನಾಗಿ ಮತ್ತೆ ಮೇಲೆ ಬರುತ್ತೆ. ಅದನ್ನು ನಂತರದಲ್ಲಿ ಇದನ್ನು ಮಹಿಳೆಯರ ಮತ್ತು ಮಕ್ಕಳ ಆಸ್ಪತ್ರೆಯಾಗಿ ಪರಿವರ್ತನೆ ಮಾಡಿದರು. ಈಗ ಈ ಕಟ್ಟಡವನ್ನು ಹೊಸದಾಗಿ ಕಟ್ಟೋರಿದ್ದಾರೆ. ಬಹಳ ವಿಶೇಷವಾಗಿ ಇದನ್ನು ಪ್ರತಿಯೊಬ್ಬರೂ ಇದನ್ನು ನೋಡಬೇಕು. ಒಂದೊಂದು ದಾನಗಳಿಗೂ ಪ್ರೇರಣೆ ಹೇಗಿರುತ್ತೆ ಅಂತ ಬಹಳ ವಿಶೇಷ ಹಂಚಿಕೊಳ್ಬೇಕು ಎಲ್ಲರ ಜೊತೆಗೆ. ಒಂದು ತನ್ನ ಮಗನ ಒಂದು ಗಂಟಲಿನ ಆಪರೇಷನ್ನಿಗೆ ಹೋಗಿ ಡಾಕ್ಟ್ರು ಶುಲ್ಕವನ್ನು ಕೇಳಿದಾಗ ಆ ಪುಣ್ಯಾತ್ಮ ಡಾಕ್ಟ್ರು ನನ್ನ ಶುಲ್ಕ ಕೊಡೋದು ಬೇಡ, ನಿಮ್ಮೂರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ರಿ ಅಂದಿದ್ದೇನು. ಆ ಕಾಲದಲ್ಲಿ 1.5 ಲಕ್ಷ ರೂಪಾಯಿ ಅಂದರೆ ಇವತ್ತಿನ 16.5 ಕೋಟಿ ರೂಪಾಯಿ ಅಷ್ಟನ್ನು ಕೊಟ್ಟು ಈ ಪುಣ್ಯಾತ್ಮ ಚಿಗಟೇರಿ ಮುರುಗಪ್ಪನವರು ಕಟ್ಟಿಸಿದ್ದು ಅಂದ್ರೇನು, ಅವರ ಮಕ್ಕಳು ಅದನ್ನು ಪೂರ್ಣಗೊಳಿಸಿದ್ದು ಅಂದ್ರೇನು, ಎಲ್ಲರೂ ಇದನ್ನು ನೋಡಬೇಕು. ಎಷ್ಟು ಜನ ಇದರ ಸವಲತ್ತನ್ನು, ಕೋಟಿ ಕೋಟಿ ಸಂಖ್ಯೆ ಒಳಗೆ ಜನ ಇದರ ಸವಲತ್ತು ತಗೊಂಡಿದ್ದಾರೆ. ಎಷ್ಟು ಮಕ್ಕಳುಗಳು ಇಲ್ಲಿ ಹುಟ್ಟಿ ಬೆಳೆದು ಈಗ ಪ್ರಪಂಚದಾದ್ಯಂತ ಅವರು ಬೇರೆ ಬೇರೆ ಸಾಧನೆಗಳನ್ನು ಮಾಡಿದವರು ಇಲ್ಲಿ ಅವರ ಒಂದು ಹೆರಿಗೆ ಪ್ರಸವ ಸುಖವಾಗಿ ಆಗೋದಕ್ಕೆ ಇದು ಆಗಿದೆ. ಮತ್ತು ಅಷ್ಟೇ ಅಲ್ಲ, ಇದು ಜನರಲ್ ಆಸ್ಪತ್ರೆ ಆಗಿದ್ದರಿಂದ ಎಲ್ಲರಿಗೂ ಇಲ್ಲಿ ಸವಲತ್ತು ಸಹ ಆ ಕಾಲದಲ್ಲಿ DAVANAGARE ಮತ್ತು ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆಯವರಿಗೆ ಇಲ್ಲಿ ಸಿಗುತ್ತಾ ಇತ್ತು. ಅಂತಹ ಆಸ್ಪತ್ರೆಯ ಬಹು ವಿಹಂಗಮ ನೋಟ ಕೆಡವೋದಕ್ಕೆ ಮೊದಲು ಎಲ್ಲರೂ ಇದನ್ನು ನೋಡೋದಷ್ಟೇ ಅಲ್ಲ, ಇದರ ಹಿಂದಿನ ಇತಿಹಾಸ ತಿಳ್ಕೊಳ್ಳಿ ಅಂತ ಹೇಳಿ ನಕ್ಷತ್ರ TV ಅವರ ಪ್ರಕಾರ ಇದನ್ನು ಇಲ್ಲಿಯ ಸ್ಥಳೀಯ ಒಂದು ಜಾಲದಲ್ಲೂ ಇದು ಕೊಡ್ತಾ ಇದ್ದೇವೆ. ಹಾಗೆಯೇ YouTube ಲ್ಲೂ ಇದು ಬರುತ್ತೆ, ತಾವು ಇದನ್ನೆಲ್ಲ ನೋಡಬಹುದು. ಹಾಗೆಯೇ ಆಸ್ಪತ್ರೆಯ ಈಗ ಶಿಥಿಲವಾಗಿರೋ ಒಳಭಾಗವನ್ನು ಸಹ ನೀವು ಸ್ವಲ್ಪ ನೋಡಬಹುದು. ಮುಖ್ಯವಾಗಿ ಇದರ ದಾನಿಗಳಾದ ಚಿಗಟೇರಿ ಮುರುಗಪ್ಪನವರ ವಿಗ್ರಹವನ್ನು, ಅವರ ಭಾವಚಿತ್ರವನ್ನು ನೀವು ನೋಡಿ. ಧರ್ಮಪ್ರಕಾಶ ಅಂತ ಹೇಳಿ ಮೈಸೂರು ಸಂಸ್ಥಾನದವರು ಮಹಾರಾಜರು ಇವರಿಗೆ ಕೊಟ್ಟ ಗಂಡ ಭೇರುಂಡ ಲಾಂಛನವೂ ಸಹ ಅವರ ವಿಗ್ರಹದಲ್ಲಿ, ಅವರ ಫೋಟೋದಲ್ಲಿ ನಿಮಗೆ ಕಾಣಿಸುತ್ತೆ. ಅದನ್ನು ಫೋಟೋದಲ್ಲಿ ಅದನ್ನು ಸ್ಪಷ್ಟವಾಗಿ ನಿಮಗೆ ಕಾಣಿಸುತ್ತೆ. ಚಿಗಟೇರಿ ಮುರುಗಪ್ಪನವರು 1956ನೇ ಇಸ್ವಿ ಸೆಪ್ಟೆಂಬರ್ 24ನೇ ತಾರೀಕು ಮಹಾರಾಜರು ಇದರ ಶಂಕುಸ್ಥಾಪನೆಗೆ ಬರುವಾಗ ದಾವಣಗೆರೆಯ ಪ್ರಮುಖ ರಾಜಬೀದಿಗಳಲ್ಲಿ ಅವರ ಮೆರವಣಿಗೆ ಆಗಿತ್ತು. ಆಗ ಅವರ ಜೊತೆಗೆ ಬಹುಶಃ ಮಾಜಿ ದಿವಾನರಾಗಿದ್ದ ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರು ಹಾಗೂ ಎಸ್ ನಿಜಲಿಂಗಪ್ಪನವರು ಸಹ ಅವರ ಜೊತೆಗೆ ಇದ್ದರು. ಮತ್ತು ಈ ಆಸ್ಪತ್ರೆಯ ಉದ್ಘಾಟನೆಯನ್ನು BD Jatti ಅವರು ಮಾಡುವಾಗ ಅಧ್ಯಕ್ಷತೆಯನ್ನು ಎಸ್ ನಿಜಲಿಂಗಪ್ಪನವರು ಅವಾಗ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು, ಅವರು ವಹಿಸಿದ್ರು. ಅಧ್ಯಕ್ಷೀಯ ನುಡಿಗಳನ್ನು ಅವರು ಆಡಿದರು. ಮಹಾರಾಜರು ದಾವಣಗೆರೆಗೆ ಬಂದಿದ್ದರು ಶಂಕುಸ್ಥಾಪನೆಯನ್ನು ಮಾಡುವಾಗ ನಮ್ಮ ರಾಜ್ಯದ ಗೃಹ ಸಚಿವರು ಆಗಿದ್ದ ಎಚ್ ಸಿದ್ದವೀರಪ್ಪನವರು ಸಹ ಅವರ ಜೊತೆಗೆ ಇದ್ದರು. ಮತ್ತು ಪ್ರಸಿದ್ಧ ದಾವಣಗೆರೆಯ ದಾನಿಗಳಾದ ನಮ್ಮ ರಾಜನಹಳ್ಳಿ ಮಧುರಾಯಪ್ಪನವರು, ಧರ್ಮರತ್ನಾಕರ ರಾಜನಹಳ್ಳಿ ಮಧುರಾಯಪ್ಪನವರು, ನಮ್ಮ ಬ್ರಹ್ಮಪ್ಪ, ದೇವೇಂದ್ರಪ್ಪ, ತವನಪ್ಪ ಅವರ ವಂಶಸ್ಥರುಗಳು, ರಾಜನಹಳ್ಳಿ ಫ್ಯಾಮಿಲಿಯ ಪ್ರಮುಖರುಗಳು ಮತ್ತು ನಮ್ಮ ದಾವಣಗೆರೆಯ ಅನೇಕ ಪ್ರಸಿದ್ಧ ವರ್ತಕರು, ದಾನಿಗಳು, ಕೈಗಾರಿಕೋದ್ಯಮಿಗಳು ಎಲ್ಲರೂ ಆವಾಗ ಇದ್ದರು. ಆಗಿನ ಫೋಟೋಗಳನ್ನು ನಾನು ಸಾಧ್ಯ ಆದರೆ ನಿಮಗೆ ತೋರಿಸ್ತೇನೆ. ಇಷ್ಟು ದಾನಿಗಳಾಗಿ ಮಹಾರಾಜರು ದಾವಣಗೆರೆಗೆ ಬಂದು ಇದನ್ನು ಮಾಡೋದಕ್ಕೆ ಕಾರಣ ಆದ ಮುರುಗಪ್ಪನವರು ದೂರನೇ ನಿಂತಿದ್ದಾರೆ. ಅದರೊಳಗೆ ಅಲ್ಲೊಂದು ರೈಲ್ವೆ ನಿಲ್ದಾಣದ ಎದುರು ಮಹಾರಾಜರು ವಿಶೇಷ ರೈಲಿನಲ್ಲಿ ಬಂದು ಇಳಿಯುವಾಗ ಅವರನ್ನು ಎದುರುಗೊಳ್ತಾ ಇರುವಾಗ ಚಿಗಟೇರಿ ಮುರುಗಪ್ಪನವರು ಇನ್ಯಾರು ಆಗಿದ್ದರೆ ನಾನು ಅಂತ ಹೇಳಿ ಮಧ್ಯೆ ಹೋಗಿ ಇವರು ದೂರದಲ್ಲಿ ಅಂದರೆ ಕೊಡಬೇಕು, ಕೊಟ್ಟು ತಾನು ಗೊತ್ತಾಗದ ಹಾಗೆ ಹಿಂದಿರಬೇಕು ಅನ್ನುವ ಭಾವನೆ ಕೇವಲ ಚಿಗಟೇರಿ ಮುರುಗಪ್ಪನವರಲ್ಲ, ಆಗಿನ ಕಾಲದ ಎಲ್ಲ ದಾನಿಗಳಿಗೂ ಇತ್ತು. ನಮ್ಮ ದಾವಣಗೆರೆಯ ದಾನಿಗಳ ಮಹತ್ವ, ದಾನಕ್ಕೆ ಪ್ರೇರಣೆ, ಇದನ್ನೆಲ್ಲ ನಾನು, ಯಾಕೆಂದರೆ ದಾನಿಗಳ ತವರೂರು ಅಂತಾರೆ DAVANAGARE. ನಾನು ಇದನ್ನೆಲ್ಲ ನಿಮ್ಮ ನಕ್ಷತ್ರ TV ಮತ್ತು YOUTUBE ಮುಖಾಂತರ ಆಗಾಗ ಅಷ್ಟೇ ಅಲ್ಲ, ದಾವಣಗೆರೆಯ ವಿಶೇಷತೆ, harihar ದ ವಿಶೇಷತೆಯನ್ನು ನಾನು ಆಗಾಗ ಆಗಾಗ ಹೇಳ್ತಾ ಇರ್ತೇನೆ.
ತೋರಿಸ್ತಾ ಇರ್ತೇನೆ. ನೀವು ಅದನ್ನು ನೋಡ್ತಾ ಇರ್ರಿ, ನೀವು ಅದಕ್ಕೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇರ್ರಿ. ನಿಮ್ಮ ಇಷ್ಟ ಆಗಿರೋದ್ರಿಂದ ನಿಮ್ಮ ಬೆಲ್ ಐಕಾನನ್ನು ನೀವು ಒತ್ತುತ್ತಾ ಇರ್ರಿ. ನಾವು ಹೇಳೋದೇ ಬೇಡ, ಖಂಡಿತ ನೀವು ನಮ್ಮ ಈ ಪ್ರಸ್ತುತಿಗಳನ್ನು ನೋಡ್ತಾ ಇರುವಾಗ ನಿಮಗೆ ಅರಿವಿಲ್ಲದೆ ಸಬ್ಸ್ಕ್ರೈಬ್ ಆಗ್ತೀರಿ ಮತ್ತು ನಿಮಗೆ ಅರಿವಿಲ್ಲದೆ ಬೆಲ್ ಐಕಾನ್ ಒತ್ತುತ್ತೀರಿ ಅಂತ ಗೊತ್ತಿದೆ. ಯಾಕೆಂದರೆ ಈ ವಿಚಾರಗಳು ಅಷ್ಟು ಸ್ವಾರಸ್ಯ ಇರುತ್ತೆ. ಮುರುಘರಾಜೇಂದ್ರ ಅವರೇ, ನಿಮ್ಮ ಅಜ್ಜನವರು ಚಿಗಟೇರಿ ಮುರುಗಪ್ಪನವರು ಧರ್ಮಪ್ರಕಾಶ ಅವರು ಇದಕ್ಕೆ ದಾನ ಮಾಡಿದ್ದು, ನಿಮ್ಮ ದೊಡ್ಡಪ್ಪನವರಾದ ವೀರಭದ್ರಪ್ಪನವರು, ನಿಮ್ಮ ತಂದೆಯವರಾದ ಜಯಣ್ಣನವರು ಇದನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಇದನ್ನು ಸಮರ್ಪಣೆ ಮಾಡಿದ್ದು, ಮಹಾರಾಜರು ಶಂಕುಸ್ಥಾಪನೆ ಮಾಡಿದ್ದು, BD Jatti ಅವರು ಮುಖ್ಯಮಂತ್ರಿಗಳಾಗಿ ಉದ್ಘಾಟನೆ ಮಾಡಿದ್ದು, ಇದರ ಬಗ್ಗೆ ಎಲ್ಲ ನಾನು ಹೇಳಿದೆ. ಇದು ನಾನು ಇದನ್ನೆಲ್ಲ ನೋಡಿದ್ದು ಕೇಳಿದ್ದು. ಅದನ್ನು ನೀವು ಪ್ರತ್ಯಕ್ಷ ಅವರು ಮೊಮ್ಮಗನೇ, ನಿಮ್ಮ ಅನಿಸಿಕೆ ಹೇಗನ್ಸುತ್ತೆ?
ನಾನು ಮುರುಘರಾಜೇಂದ್ರ ಚಿಗಟೇರಿ, ನಮ್ಮ ತಾತ ಮುರುಗಪ್ಪನವರು, ಅವರ ಮಕ್ಕಳಾದ ಎರಡನೇ ಮಗನಾದ ಜಯಣ್ಣ ಅವರು, ನಾನು ಮೂರನೇ ಮಗ. ನಾನು ಇಲ್ಲಿ ದಾವಣಗೆರೆಯಲ್ಲೇ ಇದ್ದೀನಿ. ನಾನು ಹತ್ತಿ ಕೈಗಾರಿಕೆ ನಡೆಸ್ತಾ ಇದ್ದೀನಿ ಮತ್ತು ಇಲ್ಲಿ ಜಿಲ್ಲಾ ಮುಖ್ಯ ಆಯುಕ್ತ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ಅಲ್ಲಿ ನಾವು ಸಮಾಜ ಸೇವೆಯಲ್ಲಿ ನಾನು ನಿರತನಾಗಿದ್ದೇನೆ. ಇವಾಗ ನಮ್ಮ ಸ್ನೇಹಿತರಾದ HB Manjunath ಅವರು ಸವಿಸ್ತರವಾಗಿ ಎಲ್ಲ ಹೇಳಿದ್ದಾರೆ. ಹಾಗಾಗಿ ಅದ್ರ ಜೊತೆಗೆ ಮತ್ತೆ ನಾನು ಸೇರಿಸೋದೇನು ಯಾವುದು ಉಳಿದಿಲ್ಲ. ಭಾಳ ಚೆನ್ನಾಗಿ ಅವರು ನಮ್ಮ ತಾತನವರಾದ ನಿಮ್ಮ ಧರ್ಮಪ್ರಕಾಶ ಮುರುಗಪ್ಪ ಚಿಗಟೇರಿಯವರು ಮತ್ತು ಅವರ ಮಕ್ಕಳಾದ ವೀರಭದ್ರಪ್ಪನವರು ಮತ್ತು ಜಯಣ್ಣನವರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತು ಈ ದಾನ ಕೊಡಲಿಕ್ಕೆ ಏನು ಪ್ರೇರಣೆ ಆಯಿತು ಅನ್ನೋದ್ರ ಬಗ್ಗೆ ಅವರು ಒಂದು ವಿಷಯ ಎಲ್ಲ ಮಾಹಿತಿ ಚೆನ್ನಾಗಿ ನೀಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳು. ಚಿಗಟೇರಿ ಕುಟುಂಬದ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ.
ನಮಸ್ತೆ, ನಮಸ್ಕಾರ, ನಮಸ್ಕಾರ.
ಮತ್ತು ಈಗ ಮತ್ತು ಇದು ಒಂದು ಹೊಸದಾಗಿ ಮತ್ತೆ ಬೆಳೀತಾ ಇದೆ. ಇಲ್ಲಿ ನಾವು ಇವರು ನಮ್ಮ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮ್ಮ ಚೀಫ್ ಮಿನಿಸ್ಟರ್ ಬಂದಿದ್ದರು ಅವಾಗ, ಜಗದೀಶ್ ಶೆಟ್ಟರ್ ಅವರು ಬಂದಿದ್ದರು.
ಜಗದೀಶ್ ಶೆಟ್ಟರು,
ಆವಾಗ ಇಲ್ಲಿ ಮೆಡಿಕಲ್ ಕಾಲೇಜ್ ಒಂದು ಆಗಬೇಕು, ಇಲ್ಲಿ ಸರ್ಕಾರಿ ಒಂದು ವೈದ್ಯಕೀಯ ಕಾಲೇಜ್ ಆಗಬೇಕಿಲ್ಲಿ ಅಂತ ನಾವು ಮನವಿ ಕೊಟ್ವಿ.
ಸರ್ಕಾರಿ ಮೆಡಿಕಲ್ ಕಾಲೇಜ್
ಆವಾಗ ನಮ್ಮ ಕುಟುಂಬದಿಂದ ಅಲ್ಲಿ 1 ಕೋಟಿ ರೂಪಾಯಿವರೆಗೂ ನಾವು ದೇಣಿಗೆ ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ವಾಗ್ದಾನವನ್ನು ಕೊಟ್ಟಿದ್ವಿ.
ವಾಗ್ದಾನ.
ಅದೆಲ್ಲ ಮತ್ತು ಅಲ್ಲಿಗೆ ಅದು ಮುಂದೆ ಒದಗಲಿಲ್ಲ ಅವರು. ಮತ್ತು ಇತ್ತೀಚೆಗೆ ಮತ್ತೆ ಒಂದು ಎಲ್ಲ ಜಿಲ್ಲೆಗಳಲ್ಲೂ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ನಮ್ಮ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಪ್ರಕಾರ ಆಗೋದಿದೆ ಅಂತ ಕೇಳಿದ್ದೇನೆ. ಆದಷ್ಟು ಬೇಗ ಸರ್ಕಾರ ಕೊಡಲಿ. ಹೊಸ ಬಿಲ್ಡಿಂಗೆಲ್ಲ ಆದಮೇಲೆ ಹೆಚ್ಚಿಗೆ ಹಾಸ್ಪಿಟ್ಲ್, ಹೆಚ್ಚಿಗೆ ಬೆಡ್ಸ್ ಆಗುತ್ತೆ. ಇನ್ನೂ ಆಸ್ಪತ್ರೆ ದೊಡ್ಡದಾದಂಗೆ ಅದು ಒಂದು ಟೀಚಿಂಗ್ ಒಂದು ಕಾಲೇಜು ಒಂದು ಚೆನ್ನಾಗಿ ಆಯಿತು ಅಂದರೆ ಭಾಳ ಚೆನ್ನಾಗಿ ಜನಕ್ಕೆ, ಭಾಳ ಬಡ ಜನಕ್ಕೆ ಭಾಳ ಒಂದು ಸಹಾಯ ಆಗುತ್ತೆ ಅಂತ ನಾನು ಅಭಿಪ್ರಾಯಪಡ್ತೇನೆ. ಮತ್ತು ಎಲ್ಲ ಧನ್ಯವಾದಗಳು.
ಇವರ ಪ್ರತಿಮೆಯ ಅನಾವರಣ, ದಾನಿ ಚಿಗಟೇರಿ ಮುರುಗಪ್ಪನವರ ಪ್ರತಿಮೆಯ ಅನಾವರಣಕ್ಕೆ ಬಂದಾಗ ಆಗಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೆ ಯಾಕೆ ಆ ಭಾವನೆ ಬಂತು ಅಂದರೆ, ಇಲ್ಲೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು. ಯಾಕೆಂದರೆ ದಾವಣಗೆರೆಯಲ್ಲಿ ಈಗಾಗಲೇ ವ್ಯವಸ್ಥಿತವಾದ, ಪ್ರತಿಷ್ಠಿತವಾದ, ಸುಸಜ್ಜಿತವಾದ ಖಾಸಗಿ 2 ಮೆಡಿಕಲ್ ಕಾಲೇಜುಗಳಿಲ್ಲಿದೆ. ಆದರೂ ಸಹ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಸಹ ಆದರೆ ಮತ್ತೂ ಒಳ್ಳೆಯದು ಅನ್ನೋ ಪರಿಕಲ್ಪನೆ ಅವ್ರಿಗೆ ಬಂತು. ಆಗ ಈ ದಾನಿಗಳು ಆಗೋದೇ ಹೌದಾದರೆ ನಮ್ಮ ಕಡೆಯಿಂದ 1 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಇವರು ವಾಗ್ದಾನ ಮಾಡಿದ್ದು ಹೌದು. ಆದರೆ ಅದು PPPP ಅಂತ, ಅಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟಿಸಿಪೇಷನ್ ಅಂತ, ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಆಗಬೇಕು. ಇನ್ನೂ ತುಂಬ ಜನ ಅದಕ್ಕೆ ಮುಂದೆ ಬರಬೇಕು. ಆ ಪ್ರಕ್ರಿಯೆ ಮುಗೀತು ಅಂತ ಹೇಳೋಕ್ಕಾಗಲ್ಲ, ಬಹುಶಃ ಮುಂದೆ ಆದರೂ ಆಗಬಹುದು, ಆದರೆ ತುಂಬ ಒಳ್ಳೆಯದು. ಧನ್ಯವಾದಗಳು.
Nakshatra TV local news, ಇದು ನಿಮ್ಮದೇ ಧ್ವನಿ. Nakshatra TV local news, ಇದು ನಿಮ್ಮದೇ ಧ್ವನಿ.